ಸ್ನೇಹಿತರೆ, ಇವತ್ತು 6 ಮತ್ತು 7 ಸೆಪ್ಟೆಂಬರು 2 ದಿವಸ ಸೊಪ್ಪಿನ ಮೇಳ ನಡೀತಾ ಇದೆ ನಂಜರಾಜ್ ಬಹಾದ್ದೂರ್ ಚೌಲ್ಟ್ರಿನಲ್ಲಿ. ಮೈಸೂರಿನವರು ಮತ್ತು ಸುತ್ತಮುತ್ತ ಇರೋರು ಸೊಪ್ಪುಗಳನ್ನು ಪರಿಚಯ ಮಾಡ್ಕೊಳ್ಳಿ, ಅದರ ರುಚಿಗಳನ್ನು ನೋಡಿ, ಅದರ ಬಗ್ಗೆ ವಿಚಾರಗಳನ್ನ ತಿಳಿದುಕೊಳ್ಳಿ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದುಬಿಟ್ಟು ಭಾಗವಹಿಸಿ. ಮಕ್ಕಳಿಗೆ ವಿವಿಧ ಸ್ಪರ್ಧೆ ಇದೆ. ಮತ್ತು ಮಹಿಳೆಯರಿಗೆ ನಾಳೆ ದಿವಸ ಸೊಪ್ಪಿನಲ್ಲಿ ತಯಾರಿಸಿದ ತಿಂಡಿಗಳ ಮತ್ತು ಅದು ಸ್ಪರ್ಧೆ ಕೂಡ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಮೇಳದ ಪ್ರಯೋಜನವನ್ನು ಎಲ್ಲರೂ ಪಡೆದು ಆರೋಗ್ಯವಾಗಿರಿ ಅಂತ ಹಾರೈಸ್ತೀನಿ. ನಿಮ್ಮ ಸ್ನೇಹಿತರನ್ನು ಕರೆದುಕೊಂಡು ಎಲ್ಲರೂ ಬನ್ನಿ. ನಮಸ್ಕಾರ.